ಎಲ್ಲರಿಗೂ ನಮಸ್ಕಾರ. ನಾನೊಂದು ಎರಡು ವಿಷಯ ಕೇಳ್ಬೇಕಂತಿದ್ದೀನಿ ನಾನು. ಈಗಾಗಲೇ ಉಪೇಂದ್ರ ಪೈ ಅವರು ಹೋರಾಟವನ್ನು ಮಾಡಿದ್ದಾರೆ. ಈಗ ಅವ್ರು ಮೊನ್ನೆ ಪತ್ರಿಕೆಯಲ್ಲಿ ಕೂಡ ಕೊಟ್ಟಿದ್ದಾರೆ ಆಲ್ರೆಡಿ, ನಾವು ಕೂಡ ಹೋರಾಟ ಮಾಡ್ತಾರೆ ಅಂತೇಳಿ. ಈಗ ಅವರು ಹೋರಾಟ ಮಾಡೋದ್ರಿಂದ ಮತ್ತು ಈಗ ನೀವು ಪ್ರತ್ಯಕ್ಷ ಹೋರಾಟ ಮಾಡೋದ್ರಿಂದ ಏನಾದ್ರು ಡಿಫ್ರೆನ್ಸ್ ಆಗ್ಬೋದಾ ಅಂತೇಳಿ. ಅಲ್ಲ, ಈಗ ಉದ್ದೇಶ ಒಂದೇ ಆದ್ರೂ ಸರಿ, ಈಗ ಮೊದಲಿನೂ ಈಗ ಅವ್ರು ಕರೆದ್ರು ಈಗ ಒಂದ್ ವೇಳೆ ಕೆಲವ್ರು ಕೈ ಜೋಡಿಸ್ಲೇಬೇಕಾಗತ್ತೆ, ಈ ಕಡೆ ಕರೆದ್ರು ಕೈ ಜೋಡಿಸ್ಲೇಬೇಕಾಗತ್ತೆ, ಅದು ಅವಾಗಲ್ಲಿ ಬದಲಾಗತ್ತೆ. ನಮ್ಮ ಉದ್ದೇಶ ಏನು ಕೇಳಿದ್ರೆ, ಅವರನ್ನು ಈಗ ಹೋರಾಟ ಯಾರು ಹೋರಾಟ ಮಾಡ್ತಾರಲ್ವಾ, ಒಂದೇ ವೇದಿಕೆ ಆದ್ರೆ ಬೆಸ್ಟ್ ಅಂತೇಳಿ. ಅದೇ ರೀತಿ ಈಗ 5 ತಾಲೂಕು ಹೇಳಿ ಏನ್ ಮಾಡಿದ್ರಲ್ಲ, ಅದ್ರ ಜೊತೆಗೆ ಬನವಾಸಿನೂ ಒಂದು ತಾಲೂಕನ್ನು ಸೇರಿಸ್ಕೊಂಡ್ಬಿಟ್ರೆ ನಮ್ಮ ಜಿಲ್ಲೆಗೆ ಒಂದು ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟು ಮತ್ತೇನೋ ಹೇಳಿಕ್ ನಾವು ಇಷ್ಟ ಆಯ್ತು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.